ಇದೀಗ ನಮ್ಮ ಬಾಚಾ ಕಿಚಾ ಸುದೀಪ್ ಸರ್ ಇಡೀ ತನಕ್ಕೆ ಶುಭ ಕೋರ್ಬೇಕು ಅಂತ ವಿನಂತಿಸುತ್ತಾ ಇದ್ದೀನಿ ಈ ಟೀಮ್ ಪರವಾಗಿ ಫಸ್ಟ್ ಆಫ್ ಆಲ್ ಎಲ್ಲಾದ್ ಲೇಟಾಗಿ ಸ್ಟಾರ್ಟ್ ಆದಕ್ಕೆ ಈ ಟೀಮ್ ಪರವಾಗಿ ಸಾರಿ ಆ ನಾಗಭೂಷಣ ಅವರ ನೀವು ಕಾಲಷ್ಟು ದಡ್ಡರೇನಲ್ಲ ಇವರದು ನೋಡಕ್ ಇವ್ರ ಆಕ್ಚುಲಿ ದುಡ್ಡು ಖರ್ಚು ಮಾಡಿ ಪಬ್ಲಿಸಿಟಿ ಮಾಡಿದ್ರು ಅವ್ರ ವೇದಿಕೆ ಮೇಲೆ ನಿಮ್ ಸಿನಿಮಾ ಮೂರ್ ಸತಿ ಪ್ರಸ್ತಾಪ ಮಾಡಿ ಇಲ್ಲ ನಿಮ್ ಬೈಕ್ ಇದ್ದಾಗ ನಿಮ್ಮ ಮಾತಾಡೋ ಟೈಮ್ ಮುಗೀತು ಬಳಸ್ಕೊಳ್ಳಿ ವೇದಿಕೆ ಬಳಸ್ಕೊಳ್ಳಿ ತಪ್ಪಲ್ಲ ಒಳ್ಳೇದಾಗ್ಲಿ ಚಂದ್ರು ಸಿನಿಮಾ ಅದು ಹೆಸರೇನಪ್ಪ ಅವ್ರ ಸಿನಿಮಾ ಹೆಸರೇನು ಹಾ ಫಾದರ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಡಿ ಅಷ್ಟೇ ಸಿ ನನಗೆ ಇವ್ರ ಬಗ್ಗೆ ಒಂದು ಆಕ್ಚುಲಿ ತುಂಬಾ ಐದು ಸಿನಿಮಾ ಅನೌನ್ಸ್ ಮಾಡಿದಾಗ ಆರ್ ಚಂದ್ರು ಐದು ಚಂದ್ರು ಐದು ಚಂದ್ರು ಅಂತ ಓಡ್ತಾ ಇದ್ರು ಒಳ್ಳೇದಿಕ್ಕೆ ಚಂದ್ರು ಒಳ್ಳೇದಿಕ್ಕೆ ಅದು ಯಾಕಂದ್ರೆ ಕಾಲು ಎಳೆಯೋರು ಇದ್ದಾಗಲೇ ಬೆಳೆಯೋದು ನೀವು ಒಂದು ಇಲ್ಲ ಒಂದು ಏನಕ್ಕಂದ್ರೆ ಒಂದು ಕಬ್ಜಾ ಮಾಡಿದ್ದಾರೆ ಒಂದು ಪ್ರಯತ್ನ ಮಾಡಿದ್ರು ಅದರಲ್ಲಿ ಕೆಲವು ಕಮೆಂಟ್ಸ್ ಬಂದಿರಬಹುದು ಮಾತುಗಳು ಬಂದಿರಬಹುದು ಬಂದಿರೋ ಈಗ ಸಿನಿಮಾಗಳು ಆಗಿ ಎಕ್ಸ್ಟ್ರಾರ್ಡನರಿ ಹೋದವು ಯಾರದೇ ಸಿನಿಮಾಗಳಾಗಿ ಎಲ್ಲಾದ್ರೂ ಆಗಿರೋದಿಲ್ಲ ಬಟ್ ಕೆಲವು ಟೈಮ್ ರಿಲೀಸ್ ಚೆನ್ನಾಗಿರುತ್ತೆ ಕೆಲವು ಟೈಮ್ ಯಾವುದೋ ಒಂದು ಹಾಡು ಚೆನ್ನಾಗಿರುತ್ತೆ ಯಾವುದೋ ಕಾರಣಗಳಿಗೆ ಸಿನಿಮಾ ಓಡಬೇಕು ಅಂದಾಗ ನಮ್ಮ ಕರ್ನಾಟಕದಲ್ಲಿ ಪ್ರಯತ್ನಗಳು ಬರಬೇಕಾದ್ರೆ ಕಮೆಂಟ್ಸ್ ಮಾಡೋದು ಬಿಟ್ಬಿಟ್ಟು ಅಟ್ಲೀಸ್ಟ್ ಪ್ರೋತ್ಸಾಹ ಕೊಡೋದ್ರಲ್ಲಿ ಖುಷಿ ಇದೆ ಅಂತ ಅನಿಸುತ್ತೆ ಇಲ್ಲೂ ಒಂದು ಫಾದರನ್ನು ಟೈಟ್ಲ್ ಇಡಬೇಕಾದ್ರೆ ಯಾವುದೋ ಏನೋ ಮಾಡ್ಬೋದಿತ್ತು ದಾಲಿನ್ ಕೃಷ್ಣ ಅವರು ಒಂದು ಬೇಡಿಕೆಯಲ್ಲಿರುವಂತ ಒಬ್ಬ ನಾಯಕ ನಟ ಅವ್ರನ್ನ ಇಟ್ಕೊಂಡು ಏನು ಬೇಕಾದ್ರೆ ಒಂದು ಕಮರ್ಷಿಯಲ್ ಅದು ಇದು ಅಂತ ಹೋಗ್ಬೇಕಾದ್ರೆ ಒಂದೇನೋ ಅಲ್ಲಿಂದ ಇಲ್ಲಿಗೆ ಒಂದು ಜಂಪ್ ಅಂತ ಅಂತೀನಿ ಚಂದ್ರು ನಿಮ್ಮದು ಐದು ಮಾತ್ರ ಅಲ್ಲ ಇನ್ನೂ ಐವತ್ತು ಸಿನಿಮಾ ಮಾಡಿ ಕನ್ನಡಕ್ಕೆ ಮಾಡ್ತಾ ಇದ್ದರ ಚೆನ್ನಾಗಿ ಮಾಡಿ ಎಲ್ಲಿವರೆಗೆ ನಿಮಗೆ ನಿಮ್ಮ ಮಾಧ್ಯಮ ಸ್ನೇಹಿತರ ಸಂ ಒಂದು ಸಪೋರ್ಟ್ ಇರುತ್ತೋ ಒಳ್ಳೊಳ್ಳೆ ಸ್ನೇಹಿತರು ನಿಮ್ಮ ಜೀವನದಲ್ಲಿದ್ದಾರೋ ಐ ಥಿಂಕ್ ಎಲ್ಲ ಒಳ್ಳೆದೇ ಆಗುತ್ತೆ ಕೈ ಹಿಡಿಯೋರಿದ್ದಾರೆ ತಾನೇ ನಿಕ್ಕಿ ದೇವರಿಗೆ ಕೊಟ್ಬಿಡಿ ಕಮೆಂಟ್ಸ್ನ ಒಳಗಡೆ ಅಷ್ಟೇ ಅಂತ ಹೇಳ್ತಾ ಇಡೀ ಟೀಮಿಗೆ ಒಳ್ಳೇದಾಗಲಿ ನಾವು ಯಾವ್ಯಾವ ಸಿನಿಮಾ ಇವ್ರದ್ದು ಲಾಂಚ್ ಮಾಡಿದ್ದೀನೋ ಎಲ್ಲ ಹಿಟ್ ಆಗಿದೆ ಅಂತ ಜವಾಬ್ದಾರಿ ನನ್ನ ತಲೆ ಮೇಲೆ ಹಾಕ್ಬಿಟ್ರಿ ಅವರು ಭಾಳ ಚೆನ್ನಾಗಿ ಐ ಥಿಂಕ್ ಕೃಷ್ಣ ನಿಮ್ಗೆ ಸಕ್ಸಸ್ ಬರ್ತಾ ಇರೋದು ನಿಮ್ಮ ಹಾರ್ಡ್ ವರ್ಕಿಂದ ನನ್ನಿಂದ ಲಬ್ಬ ಕೀಪ್ ದಟ್ ಇನ್ ಮೈಂಡ್ ಇಟ್ಸ್ ಯೋರ್ಸ್ ರೈಟ್ ಲೆಟರ್ ಬಿ ಯಾರ್ಸ್ ಆ್ಯಂಡ್ ಕರೆಸೋದಕ್ಕೆ ಥ್ಯಾಂಕ್ ಯು ಆ್ಯಂಡ್ ಹರ್ಶಂದ್ರು ನನ್ನ ಗೆಳೆಯ ನನ್ನ ಸಹೋದರ ಎಷ್ಟೇ ಒಳ್ಳೇದಾಗಲಿ ಕೆಟ್ಟ ಸಿನಿಮಾ ಮಾಡಿದ್ರು ನನ್ನ ಸಹೋದರ ಅವರಿಗೆ ಯಾವತ್ತು ನಮ್ಮ ಸಪೋರ್ಟ್ ಇದೆ ಅಂತ ನಾನು ಬೆಲೆ ಕೊಡೋದು ಅವರು ಏನು ಖರ್ಚು ಮಾಡ್ತಾರೆ ಮಾಡ್ತಾರೆ ಅಂದಕ್ಕಲ್ಲ ಈಸ್ ಅ ಗುಡ್ ಹ್ಯೂಮನ್ ಬೈ ದಿ ಎಂಡ್ ಆಫ್ ದ ಡೇ ಈಸ್ ಅ ಗುಡ್ ಮ್ಯಾನ್ ನಾನು ಅವ್ರನ್ನ ಮನೆಗೆ ಬಂದಾಗಲೂ ಇವತ್ತವ್ರಿಗೆ ಎಷ್ಟೋ ಸಲ ಭೇಟಿ ಮಾಡಿದ್ದೀನಿ ಒಬ್ಬರ ಬಗ್ಗೆ ಕೆಟ್ಟದಾಗ ಮಾತಾಡಿದ್ದಾಗಲಿ ಕೇವಲವಾಗಿ ಮಾತಾಡಿದ್ದು ನಾನು ಕೇಳಿಲ್ಲ ಮೇಡಮ್ ಸೊ ಅದೊಂದು ಕಾರಣಕ್ಕೆ ಅವ್ರು ಕರೆದಾಗ ಎಲ್ಲ ಕಡೆ ಇದ್ದೇ ಇರ್ತೀವಿ ನಾವು ನನಗೆ ಕೂಡ ಬಹಳ ಇಷ್ಟ ಆಯಿತು ಈ ಮೋಷನ್ ಪೋಸ್ಟರು ಪೋಸ್ಟರ್ ಕೇಳಿದ್ರು ನಾನು ಮೋಷನ್ ಪೋಸ್ಟರ್ ಸಮೇತ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ರು ಇದು ಅವ್ರದ್ದಲ್ಲ ನನ್ನ ಐಡಿಯಾ ಅವರು ಕ್ರೆಡಿಟ್ ತೊಗೊಂಡ್ಬಿಟ್ರಿ ಇಲ್ಲ ಬಂದ್ಬಿಟ್ಟು ಚಂದ್ರು ಪೋಸ್ಟ್ ರಿಲೀಸಿಗೆ ಕರೆದ್ರು ನಾನು ಹಂಗೆ ಮಾಧ್ಯಮವನ್ನೆಲ್ಲ ಕರೆದು ಅಷ್ಟು ಕ್ಯಾಮ್ರಾಗಳು ಬಂದಿರ್ತವೆ ಬರೀ ಪೋಸ್ಟ್ ರಿಲೀಸ್ ಮಾಡಿಬಿಡಿ ಒಂದು ಮೋಷನ್ ಪೋಸ್ಟ್ ಬಿಡಿ ಸಿನಿಮಾ ಒಳ್ಳೇದಾಗತ್ತೆ ಅಂತ ನನಗೆ ಸೇರುಬೇಕಾದ್ರೆ ನನಗೆ ಸೇರಬೇಕು ದುಡ್ಡಂತೂ ಕೊಡಲ್ಲ ಹೆಸರನ್ನ ಕೊಡಿ ಸೊ ಆಲ್ ಆಫ್ ಯು ಕೃಷ್ಣ ಆಂ ಮೈ ಅಮೃತ ಆಲ್ ಆಫ್ ಯು ಆಲ್ ದ ವೆರಿ ಬೆಸ್ಟ್ ಹೇಳ್ತಾ ಆ್ಯಂಡ್ ಅಗೇನ್ ಈ ಥರ ಕಾರಣಗಳು ಮಳೆ ಅಂತೆಲ್ಲ ಬಂದಾಗ ಕೆಲವು ಅಡಚಣೆಗಳಾಗ್ತವೆ ಬಟ್ ಅದು ಅಲ್ಲಿ ನೀವೆಲ್ಲ ಕೂತ್ಕೊಂಡು ಇವರಿಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ಅವನಿಗೆ ಪರವಾಗಿ ನಾನು ಥ್ಯಾಂಕ್ಸ್ ಹೇಳ್ತೇನೆ ಥ್ಯಾಂಕ್ ಯು ಚಂದ್ರ ಆಲ್ ದ ವೆರಿ ಬೆಸ್ಟ್ ಕೃಷ್ಣ ಅಂದ್ರೆ ಇನ್ನಷ್ಟು ಬೆಳಗ್ಗೆ ಈ ಸಿನಿಮಾ ಇವ್ರು ಹೇಳಿದ್ರೆ ಎಲ್ಲ ಕಡೆ ಎಲ್ಲ ಭಾಷೆಗಳಲ್ಲಿ ರಿಲೀಸ್ ಆಗ್ತದೆ ಅಂತ ಆರ್ ವೆರಿ ಡೆಫಿನೆಟ್ಲಿ ಕೇಪುಬ್ ಆಕ್ಟರ್ ಸರ್ ಗ್ರೋ ಮೋರ್ ಆ್ಯಂಡ್ ಐ ಐ ವಿಶ್ ಯು ನಥಿಂಗ್ ಬಟ್ ದ ಬೆಸ್ಟ್ ಟು ದಿನ ಥ್ಯಾಂಕ್ ಯು ಸೊ ಮಚ್